ಸುದ್ದಿಗೊಂಚಲಿಗೂ ಸ್ವಾಗತ. ಪುಗರ್ತೆದ ಧಾರ್ಮಿಕ ಲೌಕಿಕ ಸಮನ್ವಯದ ಕ್ಷೇತ್ರ ಶೈಕ್ಷಣಿಕ ಸಾಧನೆಲು ದುಂಬರಿಯೊಂದುಪ್ಪುನ ಪುತ್ತೂರು ಮಾಡನ್ನೂರು ನೂರುಲ್ ಹುದಾದ ದಶಮಾನೋತ್ಸವ ಪೊಸ ಕಟ್ಟೋಣಗು ಶಿಲಾನ್ಯಾಸ ಸ್ಪೀಕರ್ UT ಖಾದರ್ರೆಗ್ ಶುಹುದಾ ಎಕ್ಸಲೆನ್ಸ್ ಅವಾರ್ಡ್ ಪ್ರಶಸ್ತಿ ಪ್ರದಾನ ಲೇಸ್ ಆಗಸ್ಟ್ 11 ತಾರೀಕಿಗೆ ಸೋಮವಾರ ಪುತ್ತೂರು ಮಾಡನ್ನೂರು ನೂರುಲ್ ಹುದಾ ಇಸ್ಲಾಮಿಕ್ ಅಕಾಡೆಮಿ ಪರಿಸರಡ್ ನಡಪೆರ ಉಂಡು ಪಂಡದು ಸಂಸ್ಥೆದ ಸಾರ್ವಜನಿಕ ಸಂಪರ್ಕಾಧಿಕಾರಿ ಯೂಸುಫ್ ಮುಂಡೋಳೆ ಸುದ್ದಿಗೋಷ್ಠಿ ತೆರಿಪಾದರು. ಧಾರ್ಮಿಕ ಲೌಕಿಕ ಸಮನ್ವಯಡ್ ಶೈಕ್ಷಣಿಕ ಕ್ಷೇತ್ರಡ್ ವಿಶೇಷ ಸಾಧನೆ ಮಲ್ತೊಂದು ದುಂಬರಿಯೊಂದು ಪುನಃ ಪುತ್ತೂರು ತಾಲೂಕುದ ಮಾಡನ್ನೂರು ನೂರುಲ್ ಹುದಾ ಇಸ್ಲಾಮಿಕ್ ಅಕಾಡೆಮಿ ತನ್ನ ದಶಮಾನೋತ್ಸವಗ್ ತಯಾರಾವುಂಡು. ಇನ್ನದ ಸಂಭ್ರಮದ ಆಚರಣೆ ಆಗಸ್ಟ್ 11 ತಾರೀಕು ಸೋಮವಾರ ಮಧ್ಯಾಹ್ನ 2 ಗಂಟೆಗೆ ನೂರುಲ್ ಹುದಾ ಇಸ್ಲಾಮಿಕ್ ಅಕಾಡೆಮಿ ಪರಿಸರಡ್ ನಡಪೆರ ಉಂಡು ಪಂಡದು ಅಕಾಡೆಮಿದ ಸಾರ್ವಜನಿಕ ಸಂಪರ್ಕಾಧಿಕಾರಿ ಯೂಸುಫ್ ಮುಂಡೋಳೆ ಸುದ್ದಿಗೋಷ್ಠಿ ತೆರಿಪಾಯರು.
10ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿರುವಂತಹ ಈ ಸಂದರ್ಭದಲ್ಲಿ ಅದರ 10ನೇ ಸ್ಥಾಪಕ ದಿನಾಚರಣೆ ಹಾಗೂ ಅದರ ಅಂಗವಾಗಿ ಒಂದು ವರ್ಷ ದೀರ್ಘವಾದಂತಹ ಹಲವಾರು ಕಾರ್ಯಕ್ರಮಗಳನ್ನು ಒಳಗೊಂಡಂತಹ ಒಂದು ವರ್ಷವನ್ನಾಗಿ ಆಚರಿಸಲು ನಾವು ಅದರ ದಶಮಾನೋತ್ಸವ ಉದ್ಘಾಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದರ ಕುರಿತಾದಂಥ ಮಾಹಿತಿ ನಿಮ್ಮ ಕೈಯಲ್ಲಿದೆ. ಧಾರ್ಮಿಕ ಲೌಕಿಕ ಸಮನ್ವಯ ಶಿಕ್ಷಣ ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವಂತಹ ಸಂಸ್ಥೆ, ಧಾರ್ಮಿಕವಾಗಿ ಅದರ ಜೊತೆಗೆ ಲೌಕಿಕವಾಗಿಯೂ ಜೊತೆಯಾಗಿ ಕಲಿಸುತ್ತಿರುವಂತಹ ಸಂಸ್ಥೆ. 6ನೇ ತರಗತಿ ನಮ್ಮ ಶಾಲಾ ಶಿಕ್ಷಣ ಮುಂದುವರಿಸಿರುವಂತಹ 6ನೇ ತರಗತಿಗೆ ಪ್ರವೇಶಿಸುವಂತಹ ವಿದ್ಯಾರ್ಥಿಗಳನ್ನು ಸಂಸ್ಥೆಗೆ ಆಹ್ವಾನಿಸಲಾಗ್ತದೆ. ಪ್ರತಿ ವರ್ಷ 40 ವಿದ್ಯಾರ್ಥಿಗಳನ್ನು ಸಂಸ್ಥೆಗೆ ಸೇರ್ಪಡೆಗೊಳಿಸಿ ಅವರಿಗೆ SSLC, PUC ಜೊತೆಗೆ ಪದವಿ, ಒಟ್ಟು 10 ವರ್ಷದ ಶಿಕ್ಷಣ ಕೋರ್ಸ್ ಜೊತೆಗೆ ಧಾರ್ಮಿಕ ಶಿಕ್ಷಣವು ಅದರ ಜೊತೆಯಾಗಿಯೇ ನೀಡಲಾಗ್ತದೆ.
ನೂರುಲ್ ಹುದಾ ಸಂಸ್ಥಾಪಕನ ದಿನಾಚರಣೆ, ಹೊಸ ಕ್ಯಾಂಟೀನ್ ಕಟ್ಟಣದ ಉದಿಪನ, ಹೊಸ ಕಟ್ಟಣಗು ಶಿಲಾನ್ಯಾಸ, ಪುಸ್ತಕ ಬಿಡುಗಡೆ, ದಶಮಾನೋತ್ಸವದ ಮುಗಿತಾಲ ಲೇಸು ಸೇರ್ನಂಚ ಬೇತೆ ಬೇತೆ ಕಾರ್ಯಕ್ರಮಲು ಅದ್ದೂರಿಡು ನಡಪೆರ ಉಂಡು. ಅಂಚನೆ ನೂರುಲ್ ಹುದಾ ಇಸ್ಲಾಮಿಕ್ ಅಕಾಡೆಮಿ ದಶಮಾನೋತ್ಸವದ ವಿಶೇಷವಾದ ಕರ್ನಾಟಕ ರಾಜ್ಯ ವಿಧಾನಸಭಾ ಅಧ್ಯಕ್ಷರು UT ಖಾದರ್ರೆಗ್ ಶುಹುದಾ ಎಕ್ಸಲೆನ್ಸ್ ಅವಾರ್ಡ್ ಕೊರಿಯರ ಉಲ್ಲ ಪಡೆದು ಯೂಸುಫ್ ಮುಂಡೋಳೆ ಕಾರ್ಯಕ್ರಮದ ವಿವರ ಕೊರಿಯರು.
ಈ ಸಂಸ್ಥೆ ಈಗ 10ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿರುವ ಹಿನ್ನೆಲೆಯಲ್ಲಿ ಇದೇ ಆಗಸ್ಟ್ 19ನೇ ತಾರೀಕಿನಂದು ಸೋಮವಾರದಂದು ಬೃಹತ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆ ಕಾರ್ಯಕ್ರಮ ಮಧ್ಯಾಹ್ನ 2 ಗಂಟೆಗೆ ನಡೆಯಲಿದೆ. ಕಾರ್ಯಕ್ರಮದಲ್ಲಿ ಸ್ಥಾಪಕ ದಿನಾಚರಣೆ, ದಶಮಾನೋತ್ಸವದ ಉದ್ಘಾಟನಾ ಸಮಾರಂಭ ಜೊತೆಗೆ ವಿಶಾಲವಾದಂತಹ ಒಂದು ಕ್ಯಾಂಟೀನ್ ಕಟ್ಟಡ ನಿರ್ಮಿಸಲಾಗಿದೆ, ಅದರ ಉದ್ಘಾಟನಾ ಕಾರ್ಯಕ್ರಮ ನಡೆಯಲಿದೆ. ಜೊತೆಗೆ ಪ್ರಮುಖವಾಗಿ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವೂ ಕೂಡ ನಡೆಯಲಿದೆ.
ಅದರ ಜೊತೆಗೆ ನೂತನವಾಗಿ ನಿರ್ಮಿಸಲಿರುವಂತಹ ಕಟ್ಟಡದ ಹಲವು ಸೌಲಭ್ಯಗಳನ್ನು ಹೊಂದಿರುವಂತಹ ಒಂದು ಕಟ್ಟಡದ ಶಿಲಾನ್ಯಾಸ ಕಾರ್ಯಕ್ರಮ, ಜೊತೆಗೆ ಪುಸ್ತಕ ಬಿಡುಗಡೆ, ಅದೇ ರೀತಿ ಸಮಾರೋಪ ಸಮಾರಂಭ, ಒಂದು ವರ್ಷದ ನಂತರ ನಡೆಯುವಂತಹ ಸಮಾರೋಪ ಮಹಾ ಸಮಾರಂಭದ ದಿನಾಂಕವನ್ನು ಕೂಡ ಘೋಷಿಸಲಾಗ್ತದೆ. ಈ ಕಾರ್ಯಕ್ರಮದಲ್ಲಿ ಪ್ರಮುಖವಾಗಿ ಈ ಸಂಸ್ಥೆಯು ಅಫಿಲಿಯೇಟೆಡ್ ಆಗಿರುವುದು ಮಲಪ್ಪುರಂನಲ್ಲಿರುವಂತಹ ದಾರುಲ್ ಹುದಾ ಇಸ್ಲಾಮಿಕ್ ಯೂನಿವರ್ಸಿಟಿ. ಅದರ ಅಧೀನದಲ್ಲಿ ಈಗಾಗಲೇ ಕೇರಳ, ಕರ್ನಾಟಕ, ತಮಿಳುನಾಡು, ಆಂಧ್ರ ಪ್ರದೇಶ ಸೇರಿದಂತೆ ದೇಶದ ವಿವಿಧ ರಾಜ್ಯಗಳಲ್ಲಿ ಸುಮಾರು 35 ಸಹ ಸಂಸ್ಥೆಗಳು, ಅಂಗೀಕೃತ ಸಂಸ್ಥೆಗಳು ಕಾರ್ಯನಿರ್ವಹಿಸ್ತಾ ಇದೆ. ನಮ್ಮ ದಕ್ಷಿಣ ಕನ್ನಡದಲ್ಲಿ ಕಾಶಿಪಟ್ಟಣದಲ್ಲಿ, ಅದೇ ರೀತಿ ಮಾಡನ್ನೂರಿನಲ್ಲಿರುವಂತಹ ನೂರುಲ್ ಹುದಾ, ಈ ಎರಡು ಸಂಸ್ಥೆಗಳು ಕೇರಳದ ಅಧೀನ ಸಂಸ್ಥೆಯಾಗಿ ಕಾರ್ಯನಿರ್ವಹಿಸುವಂಥದ್ದು. ಅದರ ಚಾನ್ಸಲರ್ ಆಗಿರುವಂತಹ, ಕುಲಪತಿಯಾಗಿರುವಂತಹ ಪಾಣಕ್ಕಾಡ್ ಸೈಯದ್ ಸಾದಿಕ್ ಅಲಿ ಶಿಹಾಬ್ ತಂಗಳವರು ಪ್ರಮುಖವಾಗಿ ಭಾಗವಹಿಸ್ತಾ ಇದ್ದಾರೆ. ಪ್ರಮುಖ ಕೇಂದ್ರ ಬಿಂದು ಆಗಿರುವಂಥದ್ದು ನಮ್ಮ ಸ್ಪೀಕರ್ UT Khader ಅವರು. ಅವರಿಗೆ ಶುಹದಾ ಎಕ್ಸಲೆನ್ಸ್ ಅವಾರ್ಡ್ ಅಂತ ಒಂದು ಪ್ರಶಸ್ತಿಯನ್ನು ಕೂಡ ಈ ಕಾರ್ಯಕ್ರಮದಲ್ಲಿ ಪ್ರದಾನಿಸಲಾಗ್ತದೆ.
ನೂರುಲ್ ಹುದಾ ಇಸ್ಲಾಮಿಕ್ ಅಕಾಡೆಮಿದ ಪ್ರಧಾನ ಕಾರ್ಯದರ್ಶಿ ಮಂಗಳ ಅಬೂಬಕರ್ ಹಾಜಿ, ಉಪಾಧ್ಯಕ್ಷರು ಹೀರಾ ಖಾದರ್ ಹಾಜಿ, ಸಂಘಟನಾ ಕಾರ್ಯದರ್ಶಿ ಸಿಎಚ್ ಅಬ್ದುಲ್ ಅಜೀಜ್ ಹಾಜಿ, ಶಿಕ್ಷಕ ರಕ್ಷಕ ಸಂಘದ ಪ್ರಧಾನ ಕಾರ್ಯದರ್ಶಿ ನಾಸಿರ್ ಬೆಳ್ಳಾರೆ ಸುದ್ದಿಗೋಷ್ಠಿಯೊಟ್ಟಿಗೆ ಇದ್ದರು.